ಫೋನ್ ಟ್ಯಾಪಿಂಗ್ ಎಲ್ಲ ಕೇಳ್ತಾ ಇದ್ವಿ ಸರ್, ಇವಾಗ ಸ್ವಪಕ್ಷದಲ್ಲೇ ಆಗ್ತಾ ಇದೆಯಲ್ಲ ಸರ್ ಈ ಥರ.
ಪಕ್ಷದಲ್ಲಿ ಯಾವುದಿಲ್ಲ ರೀ, ಯಾವ ಫೋನ್ ಟ್ಯಾಪಿಂಗ್ ಇಲ್ಲ.
ಸಿಎಂಗೂ ಕೆಲವರೆಲ್ಲ ದೂರು ಕೊಟ್ಟಿದ್ದಾರಂತೆ.
ಮೌಖಿಕವಾಗಿ ದೂರು ಕೊಟ್ಟಿದ್ದಾರೆ.
ಓಕೆ, ನಮಗೇನು ಐಡಿಯಾ, ನಮ್ಮ ಗಮನಕ್ಕೆ ಏನು ಬಂದಿಲ್ಲ, ಐಡಿಯಾ ಇಲ್ಲ ನಮಗೇನು.
ಹೈಕಮಾಂಡ್ ಏನಾದರೂ ಅಸಮಾಧಾನಗೊಂಡಿತ್ತು ಸರ್ ಈ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಈ ರೀತಿ ಬೆಳವಣಿಗೆ ಆಗಬಾರ್ದಾಯ್ತು ಅಂತ ಹೇಳಿ?
ಯಾವುದ್ರಿ?
ಈ ಹನಿ ಟ್ರಾಪ್ ವಿಚಾರವಾಗಿ ಈ ರೀತಿ ಸರ್ಕಾರ ಇರೋ ಸಂದರ್ಭದಲ್ಲಿ ಇಂತಹ ಬೆಳವಣಿಗೆ ಬೇಕಿತ್ತಾ ಅನ್ನುವಂಥದ್ದು ಏನಾದರೂ ಹೈಕಮಾಂಡ್ ನಾಯಕರು ಚರ್ಚೆ ಮಾಡಿದರೆ?
ಇಲ್ಲ, ಇವತ್ತೇನು ಪತ್ರಿಕೆಯಲ್ಲಿ ಓದಿದ್ದೀವಿ, ಆ ಥರ ಚರ್ಚೆ ಆಗಿದೆ, ಅಸಮಾಧಾನ ಆಯ್ತು. ನಾವು ಇಲ್ಲಿ CM ಹೋದಾಗ ಹೈಕಮಾಂಡು ಅಸಮಾಧಾನ ವ್ಯಕ್ತ ಆಗಿದ್ದು ಕೇಳಿದ್ವಿ ಅಷ್ಟೇ. ನಮ್ಗೆ ಯಾರು ಎಲ್ಲಿಗೂ ಕೇಳಿಲ್ಲ ಯಾವಾಗ.
ಅಲ್ಲ, ರಾಜಣ್ಣ ಅಂತವ್ರಿಗೇನೆ ಅಭದ್ರತೆ ಅನ್ನೋ ರೀತಿಯಲ್ಲಿ ಕೂಡ ಎಲ್ಲೊಂದು ಕಡೆ ನಂದೇ ಹನಿ ಟ್ರಾಪ್ ಆಗುತ್ತೆ ಅನ್ನುವಂಥದ್ದನ್ನ ಹೇಳುವಂಥ ಸಂದರ್ಭದಲ್ಲಿ ಬೇರೆ ಸಚಿವರು ಎಷ್ಟು ಮಟ್ಟಿಗೆ ಇದನ್ನ ಇದು ಮಾಡ್ಕೊತಾರೆ?
ಏ ಹುಷಾರಿರ್ಬೇಕಷ್ಟೇ. ಹಾಯ್ ಅಂದ್ರೆ ಹಾಯ್ ಅನ್ನಂಗಿಲ್ಲ ಅಷ್ಟೇ, ಮತ್ತೇನು ಮಾಡೋದು? ಏನು ಮಾಡೋರು ನೀವು? ಹಾಯ್ ಅಂದ್ರೆ ಆ ಕಡೆ ಓಡಿ ಹೋಗೋದು ಅಷ್ಟೇ, ಬೇರೆ ದಾರಿಲಿ ಏನು ಮಾಡೋದು? ಹಾಯ್ ಅಂದ್ರೆ ಆ ಕಡೆ ಓಡ್ಲಿಕ್ಕೆ ಶುರು ಮಾಡಿದ್ರೆ
ಆಯಂದ್ರೆ ಬಾಯಿ ಅನ್ನೋದೇ ದಾರಿ.
ಹಾಯ್ ಅಂದ್ ಬಾಯ್ ಅಂದು ಓಡಿ ಹೋಗೋದು ಅಷ್ಟೇ ಬೆಟ್ರು, ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ.
ಅಂದರೆ ಹಾಯ್ ಬಾಯ್ ಅಂತ ಏನು ಹೇಳಲೇಬಾರ್ದು ಸರ್.
ಏನಲ್ಲ, ಹಾಯ್ ಅಂದ್ರೆ ನಾವು ಬಾಯ್ ಅಂದು ಹೋಗಿಬಿಡ್ಬೇಕಷ್ಟೇ.
ಸರ್, ಈಗ ರಾಜಣ್ಣ ಮಾಡೋ ಆರೋಪದ ಪ್ರಕಾರ ಹಾಯಿಗ ಹಾಯ್ ಅಂದಿದಾರ ಅಥವಾ ಬಾಯ್ ಅಂದಿದಾರ ಸರ್, ಏನ್ ಅನ್ಸುತ್ತೆ ನಿಮಗೆ?
ಈಗ ಅವ್ರು ಹೇಳೋ ಪ್ರಕಾರ ಬಾಯ್ ಅಂತ ಹೇಳಿದಾರೆ ಅಷ್ಟೇ. ಅವರು ಹೇಳೋ ನಮ್ಮ ಜೋಡಿ ಚರ್ಚೆ ಆಗಿದ್ದು ಬಾಯ್ ಅಂತ ಹೇಳಿದ್ರು ಅಂತ ಹೇಳಿದ್ದಾರೆ.
ಅವ್ರ ಆರೋಪದ ಗಂಭೀರತೆ ನೋಡಿದ್ರೆ ಹಾಯ್ ಅಂತ ಏನಾರು ಅಂದಿದ್ದೇನೆ ಅಂತ ಅನ್ಸುತ್ತೆ ಸರ್.
ಹಾಯ್ ಹಾಯ್ ಅಂದಿದ್ದೇನಲ್ಲ, ಹಾಯ್ ಅಂದಿದ್ದ ಅಂತ ನಮ್ಮ ಚರ್ಚೆ ಮಾಡಿದಾಗ ಹೇಳಿದ್ರು, ಹಾಯ್ ಅಂದೀವಿ ಅಂತ ಅಷ್ಟೇ ಹೇಳಿದ್ರು ಅವರು. ಬಾಯ್ ಅಂತ ಹೇಳಿ ಹೋಗಿದ್ದು ಅಂತ ಹೇಳಿದ್ರು. ಸುಮಾರು ಸಾರಿ ಚರ್ಚೆ ಮಾಡಿದ್ವಿ, ನಿಮಗೂ ಕೂಡ ಹೇಳಿದ್ದಾರೆ. ಅದು ಬಹುಶಃ ಅದು ಆಲ್ರೆಡಿ ಎಲ್ಲರ ಜೊತೆ ಹಂಚ್ಕೊಂಡಿದ್ದಾರೆ ಅವರು ಆ ಘಟನೆಯನ್ನು. ಸೊ.